ಈಗ ಪ್ರೀ ಬಜೆಟ್ ಮೀಟಿಂಗ್ ಪ್ರೀ ಬಜೆಟ್ ಮೀಟಿಂಗ್ ಕರೆದಿದ್ದು ನಾವು ಅಲ್ಲಿ ಹೇಳಿದ್ದೀವಿ ನೀವೇ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿ ಅದು ಕೊಡಿ ಅಂತ ಹೇಳಿದ್ವಿ ಅದು ಇದೆಯಾ ಬಜೆಟ್ನಲ್ಲಿ ಅವ್ರ ಬಜೆಟ್ನಲ್ಲಿ ಇದೆಯೇನ್ರಿ ಅಪ್ಪರ್ ಭದ್ರ ಇದೆಯಾ ಇಲ್ಲ ಅಂದರೆ ಕೊಡಲಿಲ್ಲ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ರಿಪೋರ್ಟ್ನಲ್ಲಿ ರೆಕಮೆಂಡ್ ಮಾಡಿದರು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಸ್ಪೆಷಲ್ ಗ್ರಾಂಟ್ಸ್ ಕೊಡಿ ಅಂತ ಅದು ಇದೆಯಾ ಪೆರಿಪೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಅಂದಿದ್ರು ಅದು ಇದೆಯಾ ಆಮೇಲೆ ಮೂರು ಸಾವಿರ ಕೋಟಿ ವಾಟರ್ ಆಮೇಲೆ ವಾಟರ್ ಬಾಡೀಸ್ಗಳಿಗೆ ಡೆವಲಪ್ಮೆಂಟು ಕೊಡ್ತೀವಿ ಇವರು ಇದೆಯಾ ಇಲ್ಲ ಅದನ್ನೇ ಅಲ್ವಾ ಅಲ್ಲಪ್ಪ ಅವ್ರ ಬಜೆಟ್ನಲ್ಲಿ ಇದೆಯೇನ್ರಿ ಅದು ಕರ್ನಾಟಕದ ಈಗ ಇವ್ರಿಗೆ ಆಂಧ್ರಕ್ಕೆ ಕೊಟ್ಟರು ಬಿಹಾರಿಗೆ ಕೊಟ್ಟರು ಕರ್ನಾಟಕಕ್ಕೆ ಏನು ಕೊಟ್ಟಿದ್ದರು ಇಲ್ಲಿಂದ ಅನ್ಯಾಯ ಆಗಿಲ್ಲ ಅಂತ ಹೇಳ್ತಾರಲ್ಲ ಕುಮಾರಸ್ವಾಮಿ ಮತ್ತು ನಿರ್ಮಲಾ ಸೀತಾರಾಮನ್ ನಿರ್ಮಲಾ ಸೀತಾರಾಮನ್ ಓಲಿ ಪ್ರಸ್ತಾಪ ಮಾಡ್ಬೋದಾಗಿತ್ತಲ್ಲ ಪರ್ಮಿಷನ್ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಕೊಡಿಸ್ತೀವಿ ಅಂತ ಹೇಳ್ಬೋದಾಗಿತ್ತಲ್ಲ ನಿರ್ಮಲಾ ಸೀತಾರಾಮನ್ನು ಕರ್ನಾಟಕದಿಂದ ರಾಜ್ಯಸಭಾ ಮೆಂಬರ್ ಆಗಿರೋರು ಕುಮಾರಸ್ವಾಮಿ ಅಲ್ಲಿ ಸ್ಟೀಲ ಮೇಜರ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿರೋರು ಏನಾರು ಇದೆಯಾ ಓಲಿ ಮಂಡ್ಯ ಕ್ಷೇತ್ರಕ್ಕೆ ಅವ್ರ ಕ್ಷೇತ್ರಕ್ಕೆ ಯಾವುದಾದ್ರು ಹೊಸ ಇಂಡಸ್ಟ್ರಿ ಬಂದಿದೆಯಾ ಹ್ಞೂ ಬಂದಿದೆಯೇ ಆಯಿತು ಒಂದು ಇಂಡಸ್ಟ್ರಿ ಕಾರಿಡಾರ್ ಬಂತ ಹಾಂ ಇಲ್ಲ ಸೊ ಮೇಕು ಇಲ್ಲ ಇಂಡಸ್ಟ್ರಿ ಇಲ್ಲ ನಾವು ಕೇಳೋದು ದುಡ್ಡು ಕೊಟ್ಟಿಲ್ಲ ಏಮ್ಸ್ ಕೇಳಿದ್ದು ನಾವು ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ರಾಯಚೂರಿಗೆ ಕೊಡ್ರಿ ಅಂತ ಹೇಳಿ ಪ್ರಸ್ತಾಪ ಆಗಿದೆಯಾ ಹಾಂ ಐ ಐ ಟಿ ಕೇಳಿದ್ದು ಮೈಸೂರು ಅಥವಾ ಹಾಸನಕ್ಕೆ ಕೊಡಿ ಅಂತ ಆಗಿದೆಯಾ ಹಾಂ ಮತ್ತೆ ಏನು ಕೊಟ್ಟಿದ್ದರು ಅನ್ಯಾಯ ಆಗಿಲ್ಲ ಅಂತಂದ್ರೆ ಹಂಗೆ ಸಿ ನಿರ್ಮಲಾ ಸೀತಾರಾಮನ್ ಬಂದಾಗೆಲ್ಲ ಹಿಂದೇನು ಕೂಡ ಸುಳ್ಳು ಹೇಳ್ಬಿಟ್ಟು ಹೋಗಿದ್ರು ಈಗಲೂ ಸುಳ್ಳು ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರಕ್ಕೆ ಆಮೇಲೆ ರಾಜ್ಯ ಸರ್ಕಾರಕ್ಕೆ ಅಷ್ಟು ದುಡ್ಡು ಕೊಟ್ಟಿದ್ದೀವಿ ಇಷ್ಟು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ದಿ ಮೋಸ್ಟ್ ಅನ್ಯಾಯ ಆಗಿರ್ತಕ್ಕಂಥ ರಾಜ್ಯ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ಅಯ್ಯಮ್ಮ ಇಲ್ಲಿಂದ ರೆಪ್ರೆಸೆಂಟ್ ಮಾಡ್ತಾರೆ ರಾಜ್ಯಸಭಾ ಮೆಂಬರ್ ಆಗಿ ಮಾಡಿದ್ದಾರೆ ನಿನ್ನೆ ಇನ್ನೂ ಒಂದು ಹೇಳಿದ್ದಾರೆ ಇಂಡಸ್ಟ್ರಿಗಳೆಲ್ಲ ಓಡೋಯ್ತಾ ಇದಾವೆ ಬೇರೆ ರಾಜ್ಯಕ್ಕೆ ಇನ್ನೂ ಸತ್ಯ ಏನು ಗೊತ್ತಾ ಒನ್ ಪರ್ಸೆಂಟು ಕೇಂದ್ರ ಸರ್ಕಾರಕ್ಕೆ ಬರ್ ನಮ್ಮ ದೇಶಕ್ಕೆ ಬರ್ತಾ ಇರ್ತಕ್ಕಂಥ ಎಫ್ ಡಿ ಐ ಕಡಿಮೆ ಆಯಿತು ಕ್ರಾಪ್ ಆಯಿತು ಯಾರಿಂದ ಪಾಲಿಸಿ ಪ್ರೋಗ್ರಾಮ್ಸಿಂದ ಪಾಲಿಸಿ ಪ್ರೋಗ್ರಾಮ್ಸ್ ಮಾಡೋರು ಯಾರು ಶ್ರೀಮತಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ದೇಶದ ಹಣಕಾಸಿನ ಮಂತ್ರಿ ಯಾರು ಏನು ಏನು ಕಾಂಟ್ರಿಬ್ಯೂಷನ್ ಮಾಡಬೇಕು ನಾವು ದಿ ಸೆಕೆಂಡ್ ಏ ಕೇಳ್ರಿ ಇಲ್ಲಿ ನೀವು ಕೇಳಬೇಕು ದಿ ಸೆಕೆಂಡ್ ಹೈಯೆಸ್ಟ್ ನಾವು ತೆರಿಗೆ ಕೊಡ್ತಾ ಇದ್ದರಲ್ಲಿ ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಏನು ಕೊಡುಗೆ ಕೊಡಬೇಕು ಹಾಂ ಏನು ಮಾಡ್ತಾರೆ ಅವರು ಸಿ ಸೀತಾರಾಮನ್ ಇದಾರಲ್ಲ ನಿರ್ಮಲಾ ಸೀತಾರಾಮನ್ ಸುಳ್ಳು ಅವರೇ ಬಜೆಟ್ನಲ್ಲಿ ಹೇಳಿದ್ರಪ್ಪ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದರು ಕೊಟ್ರಾ ಹಾಂ ಏನು ಕೊಡಬೇಕಾಗಿಲ್ಲ ಕರ್ನಾಟಕ ಕೇಂದ್ರ ಅದನ್ನು ನೋಡ್ಕೊಂಡು ಬಸವರಾಜ ಬೊಮ್ಮಾಯಿನೂ ಕೂಡ ಇಲ್ಲಿ ಮುಖ್ಯಮಂತ್ರಿಯಾಗಿ ಬಜೆಟ್ ಮಂಡಿಸಿದ್ರು ಅವರು ಅದನ್ನು ರಿಪೀಟ್ ಮಾಡಿದರು ರೀಟ್ರೇಟ್ ಮಾಡಿದರು ಕೊಟ್ರಾ ತಪ್ಪು ನೀತಿ ಆಯೋಗ ಇದಕ್ಕೋಸ್ಕರೇ ಹೋಗಲಿಲ್ಲ ಬೈಕಾಟ್ ಮಾಡಿ ಹೋಗ್ಲಿಲ್ಲ ನಾನು ಒಬ್ಬನೇ ಅಲ್ಲ ಚೆನ್ನೈನವರು ಹೋಗಲಿಲ್ಲ ತೆಲಂಗಾಣದವರು ಹೋಗಲಿಲ್ಲ ಆಮೇಲೆ ಅನೇಕ ರಾಜ್ಯಗಳು ಬಿಜೆಪಿ ಪಿ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳಿರ್ತಕ್ಕಂಥ ಕಡೆ ಹೋಗಲಿಲ್ಲ ಎಕ್ಸೆಪ್ಟ್ ಮಮತಾ ಬ್ಯಾನರ್ಜಿ ಹೋಗಿದ್ರು ಅವರು ಕೂಡ ವಾಕೌಟ್ ಮಾಡಿದ್ರು ಟೈಮ್ ಕೊಡ್ಲಿಲ್ಲ ಅವ್ರಿಗೆ ಮಾತಾಡೋಕ್ಕೆ ಅಂತ ಏನು ಇವರು ನಮಗೆ ಪಾಠ ಹೇಳ್ಕೊಡೋದ ಇವರು ಮಾಡೋ ತಪ್ಪುಗಳಿಗೆ ಇವತ್ತು ದೇಶದಲ್ಲಿ ಈಗ ನಾವು ಸಾಲ ಜಾಸ್ತಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ನಾವು ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಒಳಗಡೆ ಮಾಡಿದ್ದೀವಿ ಇಪ್ಪತ್ತೈದು ಪರ್ಸೆಂಟು ಆಫ್ ದಿ ಜಿ ಡಿ ಪಿ ಅದರೊಳಗಡೆ ಇರಬೇಕು ಸಾಲ ಅವ್ರು ಮಾಡಿದಾರ ಸುಮಾರು ಹದಿನೈದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಈ ವರ್ಷ ಎಷ್ಟು ಹದಿನೈದು ಲಕ್ಷ ಕೋಟಿ ಸರ್ ಕರ್ನಾಟಕದ ಎಂ ಕರ್ನಾಟಕ ಆಗಿರೋ ಅನ್ಯಾಯನ ಪ್ರತಿಭಟಿಸಿದೆ ಕರ್ನಾಟಕ ಒಂದು ಕರಪ್ಟ್ ಸ್ಟೇಟ್ ಅಂತ ಟೈಂಟೆಡ್ ಸ್ಟೇಟ್ ಅಂತ ಅನ್ಬಿಟ್ಟು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರಲ್ಲ ಸರ್ ಬಿಜೆಪಿ ಈಗ ನಮಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟಿಸ್ಬೇಕು ಏನು ಅನ್ಯಾಯ ಆಗಿದೆ ಅದು ಮಾಡಬೇಕು ಕರ್ನಾಟಕ ಕರಪ್ಟ್ ಸ್ಟೇಟ್ ಅಂತ ಅವರು ಟೈಂಟ್ ಮಾಡೋಕ್ಕೆ ಕರಪ್ ಕರಪ್ಟ್ ಅಲ್ವೇ ಅಲ್ಲ ಕರ್ನಾಟಕ ನಾವು ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ಕರಪ್ಷನ್ ವಿರುದ್ಧ ಅವ್ರ ಕಾಲ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಸೊ ನಮ್ಮ ಸರ್ಕಾರದಲ್ಲಿ ಕರಪ್ಷನ್ನು ಪೂರ ಒಟ್ಟೋಗಿದೆ ಅಂತಂದರೆ ಕಡಿಮೆ ಆಗ್ತಾ ಇದೆ ಈಗ ಅದೆಲ್ಲ ಡೀಟೇಲ್ ಆಗಿ ಹೇಳ್ತೀನಿ ಅಂಕಿಅಂಶಗಳ ಮೂಲಕ ನಾನು ಅಲ್ಲಿ ಲಾಸ್ಟ್ಗೆ ಎಂ ಬಿ ಪಾಟೀಲ್ ಆ್ಯಂಡ್ ಪ್ರಿಯಾಂಕ್ ಖರ್ಗೆ ಟು ಗಿವ್ ಡಿಟೈಲ್ಡ್ ಸ್ಟೇಟ್ಮೆಂಟ್ ಯಾಕೆ ಅಂತಂದರೆ ಮಾಡಲಿ ಪಾಪ ನಾವು ಮಾಡ್ತೀವಿ ನಾವು ಪೊಲಿಟಿಕಲಿ ವಿಲ್ ಆಲ್ಸೋ ಅಪೋಸ್ ಐ ಮೀನ್ ಫೇಸ್ ಇಟ್ ಏನು ಏನಂತ ಮಾಡ್ತಾರೆ ಏನು ವಾಲ್ಮೀಕಿ ಹಗರಣದಲ್ಲಿ ವಾಲ್ಮೀಕಿ ಹಗರಣ ಸುಳ್ಳು ಆರೋಪ ಮಾಡಿದ್ರೆ ಏನು ವಾಲ್ಮೀಕಿ ಹಗರಣದಲ್ಲಿ ಯಾ ಏನಂತ ಇದೆ ನಾವು ಹೇಳಿದ್ದೀವಿ ಹಗರಣ ಆಗಿರೋದು ನಿಜ ಬಟ್ ನಾಟ್ ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷ ಅಲ್ಲ ಎಪ್ ಎಂಬತ್ನಾಲ್ಕು ಕೋಟಿ ಅರುವತ್ತ್ಮೂರು ಲಕ್ಷ ಹಗರಣ ಆಗಿದೆ ನಿಜ ಬಟ್ ಯಾರು ಮಾಡಿದ್ದಾರೆ ಅನ್ನೋದು ನಾನು ಕೂಡಲೇ ಎಸ್ ಐ ಟಿ ಮಾಡಿ ತನಿಖೆ ನಡೀತಾ ಇದೆ ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ ಸಿ ಬಿ ಐ ಮತ್ತು ಇ ಡಿ ಎಲ್ಲ ತನಿಖೆ ಮಾಡ್ತಾ ಇದ್ದಾರೆ ಅವ್ರ ಕಾಲದಲ್ಲಿ ಭ್ರಷ್ಟಾಚಾರ ನಡೆದಿಲ್ವಾ ಕಾಲದಲ್ಲಿ ನಾನು ಅದಕ್ಕೆ ಇಪ್ಪತ್ತೊಂದು ಹಗರಣಗಳನ್ನು ಪಟ್ಟಿ ಮಾಡಿ ಹೇಳಿದೆ ನನ್ನ ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ ನಾನು ಹೇಳಿದ್ದೀನಿ ಅವ್ರನ್ನ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ ಈ ಸಿ ಬಿ ಐ ಈಗ ರಾಘವೇಂದ್ರ ಬ್ಯಾಂಕು ಸಿ ಬಿ ಐ ಕೊಟ್ಟು ನಾವು ಹ್ಞೂ ಅಲ್ಲಿ ಬ್ಯಾಂಕ್ನಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಮಾಡಿದ್ರ ಇವತ್ತಿನವ್ರಿಗೆ ಸಿ ಬಿ ಐನವ್ರು ಮಾಡಿದಾರ ಇವರು ಅಧಿಕಾರದಲ್ಲಿರುವಾಗ ನಾವು ಅನೇಕ ಸಾರಿ ಒತ್ತಾಯ ಮಾಡಿದ್ರು ಒಂದೇ ಒಂದು ಸಿ ಬಿ ಐ ಕೊಟ್ಟಿದ್ದಾರ ಒಂದೇ ಒಂದು ತೋರಿಸ್ಬಿಡ್ಲಿ ನನಗೆ ನಾನು ಏಳೆಂಟು ಹಗರಣಗಳನ್ನು ಸಿ ಬಿ ಐ ಕೊಟ್ಟಿದ್ದೀನಿ ಅಧಿಕಾರದಲ್ಲಿರುವಾಗ ಇವರು ಇದೇ ಪಿಯವರು ನಾವು ಅಧಿಕಾರದಲ್ಲಿದ್ದಾಗ ಸಿ ಬಿ ಐನ ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ದರು ಈಗ ಸಿ ಬಿ ಪ್ರೀತಿ ಯಾಕೆ ಬಂದ್ಬಿಟ್ಟಿದೆ ಅವತ್ತು ನಾನು ಅದಕ್ಕೆ ನಾನು ಲೀಡರ್ ಆಫ್ ದಿ ಅಪೋಸಿಷನ್ ಇದ್ದಾಗ ಅನೇಕ ಹಗರಣಗಳಲ್ಲಿ ಸಿ ಬಿ ಐ ಕೊಡ್ರಿ ಅಂತಂದಾಗ ಕೊಡಲಿಲ್ಲ ಇವ್ರದೇ ಸರ್ಕಾರ ಆಯಿತು ಕೇಂದ್ರದಲ್ಲಿ ಪಡಲಿಲ್ಲ ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ಸಿಬಿಐ ಕೊಡಿ ಸಿಬಿಐ ಕೊಡಿ ಏನು ಪ್ರೀತಿ ಯಾಕೆ ಐ ಮೇಲೆ ರೆಕಾರ್ಡ್ ಡಾಕ್ಯುಮೆಂಟ್ ತೋರಿಸ್ತೀನಿ ನಾನು ಬಚಾವ್ ಇನ್ಸ್ಟಿಟ್ಯೂಷನ್ ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್ ಅಂತ ಬಿಜೆಪಿಯವರು ಹೇಳಿದ್ದು ದೇವೇಗೌಡ ಹೇಳಿದ್ದು ಇಲ್ಲಪ್ಪ ಏನು ಈಗ ಅಲ್ಲಿ ಮೂಡಾದಲ್ಲಿ ಏನಿದೆ ಬ್ಲಾಕ್ ಸ್ಪಾಟ್ ಏನಿದೆ ಅಲ್ಲ ಏನು ಹೇಳ್ರಿ ನೀವು ನೀವು ಅವ್ರು ಹೇಳ ಅವ್ರು ಹೇಳಿದಾರಲ್ಲ ಅದನ್ನೇ ಹೇಳಪ್ಪ ಯಾರು ನಾನು ಶ್ರೀ ಫೈನಾನ್ಸ್ ನಾನು ಜುಡಿಷಿಯಲ್ ಕಮಿಷನ್ ಮಾಡಿದ್ದೀನಲ್ಲ ಅವ್ರು ಯಾವ್ದಾದ್ರು ಜುಡಿಶಿಯಲ್ ಕಮಿಷನ್ ಮಾಡಿದಾರ ಯಾವಾಗಲಾದ್ರೂ ಯಾವತ್ತಾದ್ರೂ ಒಂದು ಜುಡಿಶಿಯಲ್ ಕಮೀಷನ್ ಮಾಡ್ರ ತೋರಿಸ್ತೀನಿ ನಾನು ಇದರಲ್ಲಿ ಕೋವಿಡ್ ನೈನ್ಟೀನಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಕೋಟಿ ನುಂಗು ಹಾಕ್ಬಿಟ್ರು ಜುಡಿಷಿಯಲ್ ಕಮಿಷನ್ ಮಾಡ್ರಿ ಅಂತಂದೆ ಈಗ ಸಿ ಬಿ ಐ ಕೊಡಿ ಅಂತಂದೆ ಕೊಟ್ರ ಈಗ ನಾನೇನು ಹೇಳ್ತೀನಿ ಅಂದರೆ ಏನಾದರೂ ತಪ್ಪಿದ್ರೆ ಮಾಡೋಣ ಈಗ ನಾನು ತಪ್ಪಿಲ್ಲ ಆದರೂ ಕೂಡ ಜನಗಳ ಮನಸ್ಸಿನಲ್ಲಿ ಅನುಮಾನ ಇರಬಾರದು ಅನ್ನೋ ಕಾರಣಕ್ಕೋಸ್ಕರ ಜುಡಿಷಿಯಲ್ ಕಮಿಷನ್ ಮಾಡಿದ್ದೇನೆ ಜುಡಿಶ ಯಾರೋ ಒಬ್ಬ ಮಂತ್ರಿಯಾಗಿ ಇದ್ಕೊಂಡು ಜುಡಿಷಿಯಲ್ ಕಮಿಷನ್ ಬಗ್ಗೆ ಮಾತಾಡಿದ್ರೆ ಹಿಂಗೆ ಟೀಕೆ ಮಾಡಿದ್ರೆ ಒಬ್ಬ ಮಂತ್ರಿ ಚೀಫ್ ಮಿನಿಸ್ಟರ್ ಆಗಿದ್ದವರು ನೈನ್ಟೀನ್ ಫಿಫ್ಟಿ ಟೂ ಆಗ್ತಿರೋದು ಯಾಕೆ ಹಾಂ ಎಂಕ್ವೈರೀಸ್ ಆಗ್ತಿರೋದು ಯಾಕಪ್ಪ ಅದ್ರ ಪ್ರಕಾರ ಜುಡಿಷಿಯಲ್ ಕಮಿಷನ್ ಮಾಡಿದ್ರೆ ಇವರೇ ಅನೇಕ ಸಾರಿ ಕೇಳ್ತಾರೆ ಜುಡಿಷಿಯಲ್ ಕಮಿಷನ್ ಮಾಡಿ ಇಲ್ಲ ಸಿ ಬಿ ಐ ಕೊಡಿ ನಮ್ಮ ಪೊಲೀಸ್ನವರು ಮೇಲೆ ನಂಬಿಕೆ ಇಲ್ವ ಹಾ ಎಸ್ ಐ ಟಿ ಮಾಡಿದ್ದೀನಲ್ಲ ಈಗ ನಾನು ಒಬ್ರು ಕೇಳ್ರಿ ನನ್ಗೆ ಯಾಕೆ ಬೇಸರ ಆಗುತ್ತೆ ತಪ್ಪು ಮಾಡಿದಿರಲ್ವ ಬೇಸರ ಆಗೋದು ತಪ್ಪೇ ಮಾಡಿದಿರೋದೇ ಬೇಸರ ಯಾಕಾಗುತ್ತೆ ಈ ತರ ಬಿಜೆಪಿಯವರು ಇದಾರಲ್ಲ ಬ್ಲಾಕ್ ಮೇಲ್ ಮಾಡೋದ್ರಲ್ಲಿ ನಿಶೀಮ್ರು ಸುಳ್ಳು ಹೇಳೋದ್ರಲ್ಲಿ ನಿಶೀಮ್ರು ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಶೀಮ್ರು ಚಾರಿ ಮಾಡೋದ್ರಿ ಅವ್ರಿಗೆ ಏನು ಕಮಿಟ್ಮೆಂಟ್ ಯಾವ ಐಡಿಯಾ ಐಡಿಯಾಲಜಿ ಇದೆ ಅವ್ರಿಗೆ ಲೆಟ್ ಮಿ ನೋ ದೇ ಆರ್ ಎಗೇನ್ಸ್ಟ್ ದಿ ಸೋಷಿಯಲ್ ಜಸ್ಟಿಸ್ ದೇ ಆರ್ ದಿ ಸೆಕ್ಯುಲರಿಸಮ್ ದೇ ಆರ್ ದಿ ಡೆಮಾಕ್ರಸಿ ದೇ ಆರ್ ಅಗ್ನೈಸ್ಟ್ ದಿ ಕಾನ್ಸ್ಟಿಟ್ಯೂಷನ್ ವಾಟ್ ಐಡಿಯಾಲಜಿ ದಿ ಹ್ಯಾವ್ ಕುಮಾರಸ್ವಾಮಿ ಭಾಳ ಮಾತಾಡ್ತಾರಲ್ಲ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಸೈಟ್ ತಗೊಂಡ್ರು ಇಂಡಸ್ಟ್ರೀಸ್ ಸೈಟ್ನ ಪೊಸಿಷನ್ ಸರ್ಟಿಫಿಕೇಟು ತಗೊಂಡಿದ್ದಾರೆ

ಹಾ ಸಿ ಐ ಟಿ ಬಿ ಇದಾಗ ಎಷ್ಟು ಸೈಟ್ ಎಷ್ಟು ಸೈಟ್ ಅವ್ರ ಮನೆಯವ್ರಿಗೆ ಎಷ್ಟು ಸೈಟ್ ಹೋಗಿದ್ದಾವೆ ಹಾ ಸುಮ್ಮನೆ ಇವೆಲ್ಲ ಹೇಳಕ್ಕಾಗಲ್ಲ ನೀನು ಬೇಕಾದ್ರೆ ಐ ವಿಲ್ ಗಿವ್ ಯು ದಿ ರೆಕಾರ್ಡ್ ನಾನು ನಾವು ನಾವು ಸರ್ಕಾರದ ಬಗ್ಗೆ ಪಕ್ಷದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ ಕೆ ಸಿ ಕುಮಾರ್ ಸರ್ ನಾಳೆ ನಾಡದ್ದು ಒಳಗಡೆ ಮೆಟ್ಟೂರು ಡ್ಯಾಮ್ ತುಂಬಾ ತುಂಬ್ತಾ ಇದೆ ಸರ್ ನೀರೆಲ್ಲ ಯಥಚ್ವಾಗ ವೇಸ್ಟ್ ಆಗ್ತಾ ಇದೆ ನೀವೇನಾದ್ರೂ ತಮಿಳ್ನಾಡು ಸರ್ಕಾರ ಜೊತೆ ಮಾತಾಡಿದ ಕೇಂದ್ರ ಸರ್ಕಾರದ ಜೊತೆ ಮಾತಾಡೋ ಒಂದು ಕಾಂಕ್ರೀಟ್ ಆಗಿ ಏನಾದ್ರೂ ಒಂದು ಕಾರ್ಯಕ್ರಮ ಆಗುತ್ತೆ ನೀರು ಸಿಕ್ಕಾಪಟ್ಟೆ ನಾವು ಮಾತಾಡೋಕೆ ತಯಾರಾಗಿದ್ದೀವಿ ಮೇಕೆದಾಟು ಬಗ್ಗೆ ಅವ್ರಿಗೆ ತೊಂದರೆ ಆಗದೆ ಇದ್ರು ಕೂಡ ಅವ್ರು ಮಾತಾಡಕ್ಕೆ ತಯಾರಾಗಿಲ್ಲ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟರೆ ನಾವು ಕಟ್ಟಕ್ಕೆ ತಯಾರಾಗಿದ್ದೀವಿ ಮೇಕೆದಾಟು